ಪಾವತಿ ಖಾತೆ ಆಂದೋಲನವನ್ನ ಆನ್ಲೈನ್ ಮುಖಾಂತರವಾಗಿ ಆರಂಭ ಮಾಡಿದ್ದೇವೆ. ಇದರ ಹಿಂದೆ ಉದ್ದೇಶ ಸುಮಾರು ಐವತ್ತ ಎರಡು ಲಕ್ಷ ಐವತ್ತೈದು ಸಾವಿರ ಜಮೀನುಗಳು ಸುಮಾರು ಮೃತರಾಗಿರುವ ರೈತರ ಹೆಸರಿನಲ್ಲಿ ಮುಂದುವರೆದಿದ್ದಾವೆ. ಕೇಂದ್ರ ಸರ್ಕಾರದವರು ಒಂದು ಸೂಚನೆಯನ್ನು ಹೊರಡಿಸಿದ್ದಾರೆ. ಮೃತರಾಗಿರುವ ಹೆಸರಿನಲ್ಲಿ ಇರುವಂತಹ ಜಮೀನುಗಳಿಗೆ ಸಂಬಂಧಪಟ್ಟ ಹಾಗೆ ಯಾರಿಗೂ ಕೂಡ ಪಿ ಎಂ ಕಿಸಾನ್ ಆಗ್ಲಿ ಅಥವಾ ಕೃಷಿಯಲ್ಲಿ ಕೊಡ್ತಕ್ಕಂತ ಸಬ್ಸಿಡಿಗಳನ್ನ ಕೊಡಬಾರದು ಅಂತೇಳಿ ಕೇಂದ್ರ ಸರ್ಕಾರದವರು ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ಮೃತರ ಹೆಸರಿನಲ್ಲಿ ಇರುವಂತಹ ಜಮೀನುಗಳನ್ನ ಅವರ ವಾರಸುದಾರರಿಗೆ ಖಾತೆ ಬದಲಾವಣೆ ಮಾಡ್ತಕ್ಕಂತಹದ್ದು ರೈತರ ಹಿತದೃಷ್ಟಿಯಿಂದ ಅನಿವಾರ್ಯ ಇದೆ. ಆ ಉದ್ದೇಶದಿಂದ ನಾವು ರಾಜ್ಯಾದ್ಯಂತ ಪಾವತಿ ಖಾತೆ ಆಂದೋಲನವನ್ನ ಆರಂಭ ಮಾಡಿದ್ದೇವೆ. ಐವತ್ತೆರಡು ಲಕ್ಷ ಐವತ್ತೈದು ಸಾವಿರ ಜಮೀನುಗಳು ಮೃತರ ಹೆಸರಿನಲ್ಲಿ ಇದಾವೆ ಅಂತ ನಾವು ಒಂದು ಲೆಕ್ಕ ಮಾಡಿದ್ದೇವೆ. ಅವುಗಳಲ್ಲಿ ಇಷ್ಟು ಜಮೀನುಗಳನ್ನ ನಾವು ಜನರ ಮನೆ ಬಾಗಿಲಿಗೆ ಕಂದಾಯ ಇಲಾಖೆಯ ಅಧಿಕಾರಿಗಳು, ವಿಲೇಜ್ ಅಕೌಂಟೆಂಟ್ಗಳು ಜನರ ಮನೆ ಬಾಗಿಲಿಗೆ ಹೋಗಿ ಯಾರ್ಯಾರು ರೈತರು ವ್ಯಾಜ್ಯ ಇಲ್ಲದೆ ಖಾತೆಯನ್ನ ಬದಲಾವಣೆ ಮಾಡಿಕೊಳ್ಳಿಕ್ಕೆ ಆಸಕ್ತರಿದ್ದಾರೆ ಅವರು ಎಲ್ಲರಿಗೂ ಕೂಡ ಖಾತೆ ಬದಲಾವಣೆ ಮಾಡಿಕೊಡ್ಬೇಕು ಅನ್ನೋದು ಈ ಅಭಿಯಾನದ ಉದ್ದೇಶ. ಈಗಾಗಲೇ ನಾವು ಒಂದ್ ತಿಂಗಳಿಂದ ಆರಂಭ ಮಾಡಿ ಇಲ್ಲಿಯವರೆಗೆ ಸುಮಾರು ಒಂದು ಇಪ್ಪತ್ತು ಸಾವಿರ ರೈತರದನ್ನ ಮೃತರ ಹೆಸರಿನಲ್ಲಿದ್ದಂತಹ ಜಮೀನುಗಳನ್ನ ಅವರ ವಾರಸುದಾರರಿಗೆ ನಾವು ಖಾತೆ ಬದಲಾವಣೆ ಮಾಡಿಕೊಡ್ತಕ್ಕಂತಹದನ್ನ ಮಾಡಿದ್ದೇವೆ. ಇದನ್ನ ಬರುವ ದಿನಗಳಲ್ಲಿ ಇನ್ನಷ್ಟು ತೀವ್ರಗತಿಯಲ್ಲಿ ಮಾಡುವಂತ ಒಂದು ಕಾರ್ಯಕ್ರಮವನ್ನ ನಾವು ರೂಪಿಸ್ಕೊಂಡಿದ್ದೇವೆ. ಕಾರವಾರ ಜಿಲ್ಲೆಯಲ್ಲೂ ಕೂಡ ನಾನು ಇವತ್ತು ಹೆಚ್ಚಿನ ಒತ್ತನ್ನ ಕೊಟ್ಟು ಹೇಳಿದ್ದೇನೆ. ಇಲ್ಲೂ ಆ ರೀತಿಯಾಗಿ ಸುಮಾರು ಒಂದು ಲಕ್ಷ ತೊಂಬತ್ತು ಸಾವಿರ ಜಮೀನುಗಳು, ಸರಿಸುಮಾರು ಐವತ್ತೇಳು ಸಾವಿರ ರೈತರು ಮೃತರ ಹೆಸರಿನಲ್ಲಿ ಇದ್ದಾವೆ ಅನ್ನುವಂತಹದನ್ನ ನಾವು ಅಂದಾಜು ಮಾಡಿದ್ದೇವೆ. ಅವ್ರಿಗೆ ಹೇಳಿದ್ದೇನೆ, ಬರುವ ಆರು ತಿಂಗಳಲ್ಲಿ ಇಷ್ಟು ರೈತರನ್ನ ಸಂಪರ್ಕ ಮಾಡಿ ಅವರು ಒಪ್ಪಿಗೆ ಕೊಟ್ಟಲ್ಲಿ ಅವರ ವಾರಸುದಾರರಿಗೆ ಯಾವುದೇ ಖರ್ಚಿಲ್ಲದೆ ಸರ್ಕಾರನೇ ರೈತರ ಮನೆ ಬಾಗಿಲಿಗೆ ಹೋಗಿ ಈ ಕೆಲಸವನ್ನ ಮಾಡಿಕೊಡ್ಬೇಕು ಅನ್ನುವಂತ ಸೂಚನೆಯನ್ನ ಕೊಟ್ಟಿದ್ದೇನೆ. ಎರಡನೇದು, ನಾವು ರಾಜ್ಯಾದ್ಯಂತ
ಬರ್ತಿದೆ.